ಅರಿಶಿಣ ಎಲೆಯಲ್ಲಿ ಮೀನನ್ನ ಫ್ರೈ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಬನ್ನಿ ಸಿಂಪಲ್ಲಾಗಿ ಮತ್ತು ಘಮ ಘಮ ಅಂತ ಇರುವ ಅರಿಶಿಣ ಎಲೆನ ಉಪಯೋಗಿಸ್ಕೊಂಡು ಮೀನು ಫ್ರೈನ ಮಾಡೋಣ. ನೋಡಿ, ಇಲ್ಲಿ ನಾನು ಪೇಡಿ ಮೀನನ್ನ ತಗೊಂಡಿದ್ದೀನಿ ಹಾಗೂ ಫ್ರೆಶ್ ಆಗಿರುವ ಅರಿಶಿಣ ಎಲೆ ನೋಡಿ ಎಷ್ಟು ಅಗ್ಲಗ್ಲವಾಗಿದೆ. ಇದರಲ್ಲಿ ಸೂಪರಾಗಿರುವಂಥ ಮೀನನ್ನ ನಾವು ಫ್ರೈ ಮಾಡೋಣ ಮತ್ತು ಟೇಸ್ಟ್ ಕೂಡ ಡಿಫ್ರೆಂಟಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ನಿಮ್ಮ ಮನೇಲಿ ಅರಿಶಿಣ ಎಲೆ ಇತ್ತು ಅಂದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬಾಳೆ ಎಲೆಯಲ್ಲಿ ಕೂಡ ನೀವು ಮಾಡ್ಕೋಬೋದು. ನೋಡಿ, ಮೀನಿದೆಯಲ್ಲ, ಇದಕ್ಕೆ ಮಧ್ಯದಲ್ಲಿ ನಾನು ಕಟ್ಟನ್ನು ಹಾಕಿದ್ದೀನಿ, ಯಾಕಂದರೆ ಮಸಾಲೆ ಚೆನ್ನಾಗಿ ಹೀರ್ಕೊಳ್ಳಿ ಅಂತ. ನಂತರ ಇದಕ್ಕೆ ಖಾರಕ್ಕೆ ತಕ್ಕನಾಗಿ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೀವು ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಕಡಿಮೆ ಹಾಕ್ಕೋಬೋದು. ನಾನು ಎರಡೂವರೆ ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ಅರಿಶಿನ ಪೌಡ್ರ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಘಮ ಘಮ ಅಂತ ಬರಬೇಕು ಅಂದರೆ ಸ್ವಲ್ಪ ನಾನು ಬೆಳ್ಳುಳ್ಳಿನ ತುರಿದು ಹಾಕ್ತಾಯಿದ್ದೀನಿ. ಇದು ಹಾಕ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಮತ್ತು ಎಣ್ಣೆ ಕೂಡ ಜಾಸ್ತಿ ಹಿಡಿಯೋದಿಲ್ಲ, ಕಡಿಮೆ ಎಣ್ಣೆಯಲ್ಲಿ ನಾವು ಮಾಡ್ಕೋಬೋದು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದ್ದೀನಿ. ಹಾಗೆ ಒಂದು ಲಿಂಬೆಹಣ್ಣು ಗಾತ್ರದ ಸ್ವಲ್ಪ ಹುಣಸೆಹಣ್ಣನ್ನು ತಗೊಂಡು ನೆನೆಸ್ಬಿಟ್ಟು ಚೆನ್ನಾಗಿ ಕಿವುಚಿ ಆ ರಸನ ಹಾಕ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ನಿಮಗೆ ರಸ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ನೀರನ್ನ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ನಾವು ಕಲಿಸ್ಕೋಬೇಕು. ಇದು ಪೇಡಿ ಮೀನು ತುಂಬ ಚೆನ್ನಾಗಿರುತ್ತೆ ರುಚಿ. ನೀವು ಬಂಗಡೆ ಮೀನು ಅಥವಾ ನೀವು ಕೆರೆ ಮೀನು ಕೂಡ ಇದೇ ರೀತಿಯಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಮತ್ತು ಡಿಫ್ರೆಂಟಾಗಿ ಒಂಥರ ಘಮ ಬರ್ತಾ ಆಗಿರುತ್ತೆ. ಯಾಕಂದರೆ ನಾವಿಲ್ಲಿ ಅರಿಶಿನ ಎಲೆ, ನಾವು ಏನೇ ಒಂದು ಅಡುಗೆ ಅರಿಶಿನ ಎಲೆಯಲ್ಲಿ ಮಾಡಿದ್ರು ಅದ್ರ ಒಂದು ಪರಿಮಳ ಇರುತ್ತಲ್ಲ, ಅದು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಮಸಾಲೆ ಎಲ್ಲ ಈ ರೀತಿಯಾಗಿ ಚೆನ್ನಾಗಿ ಒಂದ್ಸರಿ ಕಲಸ್ಕೊಳ್ಳಿ. ನೀವು ಖಾರ ಜಾಸ್ತಿ ಹೆಚ್ಚು ಕಡಿಮೆ ಮಾಡ್ಕೋಬೋದು, ಆಗ ಹುಳಿನೂ ಕೂಡ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಂತರ ಮೀನನ್ನ ತೊಗೊಂಡ್ಬಿಟ್ಟು ಚೆನ್ನಾಗಿ ಅಲ್ಲಿ ನಾವೇನು ಕಟ್ ಹಾಕಿರ್ತೀವಲ್ಲ ಅದ್ರ ಒಳಗಡೆ ಎಲ್ಲ ಚೆನ್ನಾಗಿ ಮಸಾಲೆ ಹೋಗಬೇಕು, ಆ ರೀತಿಯಾಗಿ ತುಂಬ್ಕೋಬೇಕು. ನೋಡಿ, ಈ ರೀತಿಯಾಗಿ ಕೆಲವೊಬ್ಬರು ಇಲ್ಲಿ ನಾನು ಶುಂಠಿ ತುರಿದು ಹಾಕಿದ್ನಲ್ಲ, ಅದನ್ನು ಹೆಚ್ಚು ಕೂಡ ಹಾಕೊಳ್ತಾರೆ. ಎರಡು ರೀತಿ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಇದನ್ನು ಮಸಾಲೆ ಎಲ್ಲ ಕಡೆಯೂ ಮಸಾಲೆ ಹಚ್ಕೋಬೇಕು. ಈ ಮಸಾಲೆ ಹಚ್ ಕೂಡಲೇ ಒಂದು ಐದು ನಿಮಿಷ ಹತ್ತು ನಿಮಿಷ ಅಥವಾ ನೀವು ಟೈಮ್ ಇತ್ತು ಅಂದರೆ ಒಂದು ಅರ್ಧ ಗಂಟೆ ಕೂಡ ನೀವು ಹೊರಗಡೆ ಇಡ್ಬೋದು, ಇಲ್ಲ ಅಂದರೆ ಪಟ್ಟಣಂಗೆ ಹಾಗೆ ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಎಲ್ಲ ಒಂದು ಮೀನಿಗೂ ಈ ಥರ ಹಚ್ಕೊಂಬರ್ಬೇಕು. ಅದರಲ್ಲೂ ಒಂದು ತಾರಲೆ ಮೀನಿಗೆ ಒಂದು ಟೇಸ್ಟ್ ಇರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಮತ್ತು ಬಂಗಡೆಕ್ಕಿಂತ ತಾರಲೆ ತುಂಬ ಚೆನ್ನಾಗಿರುತ್ತೆ. ಇದು ಪೇಡಿಯೂ ಚೆನ್ನಾಗಿರುತ್ತೆ, ಆದರೆ ಪೇಡಿಗೆ ಹೋಲಿಸಿದ್ರೆ ತಾರಲೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಒಂದು ಮೀನಿಗೂ ಹಚ್ತಾ ಇದ್ದೀನಿ. ನಿಧಾನವಾಗಿ ಹಚ್ಕೊಂಬರ್ಬೇಕು. ನೋಡಿ, ಈ ರೀತಿ ಹಚ್ಬಿಟ್ಟು ನೋಡಿ ಎಲ್ಲನೂ ಹಚ್ಚಿದ್ದೀನಿ. ಮತ್ತು ಸ್ವಲ್ಪ ಮಸಾಲೆನ ಇಟ್ಕೊಂಡಿದ್ದೀನಿ ನಾನು ಪಕ್ ಪಕ್ಕದಲ್ಲಿ. ನೋಡಿ, ಈಗ ಕರೆಕ್ಟಾಗಿ ಮಸಾಲೆ ಹಚ್ಚಿದೆ. ಈಗ ಸ್ವಲ್ಪ ಯಾಕೆ ಮಸಾಲೆ ಇಟ್ಕೊಂಡಿದ್ದೀನಿ ಅಂದರೆ, ನಾವೇನು ಅರಿಶಿನ ಎಲೆಯಲ್ಲಿ ನಾವು ಮೀನನ್ನ ಹಾಕ್ತೀವಲ್ಲ, ಆ ಎಲೆ ಸುಮ್ಮನೆ ಪ್ಲೇನಾಗಿ ಬಿಡೋದು ಬೇಡ ಅಂತ ಮಧ್ಯದಲ್ಲಿ ಸ್ವಲ್ಪ ಈ ರೀತಿಯಾಗಿ ಮಸಾಲೆನ ಹಚ್ಚಬೇಕು. ಪೂರ್ತಿ ಹಚ್ಚಿದ್ರೂ ಏನು ತೊಂದರೆ ಇಲ್ಲ, ಏ ನಿಮ್ಗೆ ಯಾಕೆ ಮಸಾಲೆ ಜಾಸ್ತಿ ಇತ್ತು ಅಂದರೆ ಪೂರ್ತಿ ಹಚ್ಕೊಳ್ಳಿ, ಇಲ್ಲಾಂದರೆ ಮಧ್ಯದಲ್ಲಿ ಹಚ್ಚಿದ್ರೆ ಸಾಕು. ನೋಡಿ, ಈ ರೀತಿ ಮಸಾಲೆನ ಹಚ್ಬಿಟ್ಟು ಸ್ವಲ್ಪ ಇಲ್ಲಿ ಎಣ್ಣೆನ ಹಾಕ್ಕೋಬೇಕು, ಯಾಕಂದರೆ ಚೆನ್ನಾಗಿ ಬೇಯಬೇಕು, ನಮಗೆ ಒಂಥರ ಕ್ರಿಸ್ಪಿ ಕ್ರಿಸ್ಪಿ ಪರಿಮಳ ಬರಬೇಕು ಅಂದರೆ ಈ ರೀತಿ ಸ್ವಲ್ಪ ಎಣ್ಣೆನ ಹಾಕಿ, ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ನೀವು ನಿಮ್ಮ ಅಡುಗೆ ಎಣ್ಣೆಗಳನ್ನು ಹಾಕ್ಬೋದು. ನೋಡಿ, ಇದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಂತರದಲ್ಲಿ ಒಂದು ಮೀನನ್ನ ತಗೊಂಡು ಇದನ್ನು ಫೋಲ್ಡ್ ಮಾಡಬೇಕು. ಫೋಲ್ಡ್ ಯಾವ ರೀತಿ ಮಾಡಬೇಕು ಅಂದರೆ ಬಿಚ್ಕೋಬಾರ್ದು. ಕೆಲವೊಬ್ಬರು ಬಾಳೆ ಒಂದು ದಿಂಡಿನ ದಾರ ಕೂಡ ಕಟ್ತಾರೆ, ಇಲ್ಲಾಂದರೆ ಕೆಲವೊಬ್ಬರು ಮಾಮೂಲಿ ದಾರ ಕೂಡ ಕಟ್ತಾರೆ. ನಾನು ಏನು ಹಾಕ್ದೇನೆ ಹೀಗೆ ಮಾಡ್ತಾಯಿದ್ದೀನಿ, ಮತ್ತು ಬಿಚ್ಕೊಳ್ಳೋದಿಲ್ಲ. ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಬಿಚ್ಚೋದಿಲ್ಲ. ಬೇಕಾದರೆ ನೀವು ಸ್ವಲ್ಪ ಅದು ನೀವು ಫ್ರೈ ಮಾಡುವಾಗ ಸ್ವಲ್ಪ ಎಲೆ ಸ್ವಲ್ಪ ಬೆಚ್ಚಗಾದರೆ ಸಾಕು, ನಾವು ಹೇಗೆ ಮಡಚಿರ್ತೀವೋ ಅದೇ ರೀತಿಯಾಗಿರುತ್ತೆ. ನೋಡಿ, ದಂಟು ಸ್ವಲ್ಪ ನಿಮಗೆ ದಟ್ ಗಟ್ಟಿ ಅನ್ನಿಸ್ತು ಮಡ್ಚೋಕ್ಕೆ ಅಂದರೆ ಅದನ್ನು ತುದಿನ ಸ್ವಲ್ಪ ಕಟ್ ಮಾಡ್ಕೊಳ್ಳಿ ನೀವು, ಅಂದರೆ ದಂಟಿನ ತುದಿನ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ನಂತರದಲ್ಲಿ ನೋಡಿ, ಮತ್ತೆ ಮಸಾಲೆ ತೊಗೊಂಡು ಮಧ್ಯದಲ್ಲಿ ಹಚ್ತಾ ಇದ್ದೀನಿ. ಇದೆಲ್ಲ ಮಾಡೋದಕ್ಕಿಂತ ಮುಂಚೆ ಅರಿಶಿನ ಎಲೆನ ಚೆನ್ನಾಗಿ ತೊಳ್ಕೊಂಡಿರಬೇಕು. ಮತ್ತು ಅರಿಶಿನ ಎಲೆನೂ ಎಣ್ಣೆ ಹಚ್ಚಿ ಇಟ್ಕೊಂಡ್ರೂ ಪರವಾಗಿಲ್ಲ, ಯಾವ ರೀತಿ ಅಂದರೆ ಇಟ್ಕೋಬೋದು. ಆವಾಗ ಕೂಡ ಎಣ್ಣೆ ಹಾಕ್ಬೋದು, ಇವಾಗ ಕೂಡ ಎಣ್ಣೆ ಹಾಕ್ಬೋದು. ನೋಡಿ, ಮತ್ತೆ ಮಸಾಲೆ ಹಚ್ಚಿದ್ದೀನಿ, ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಹಾಗೆ ಮೀನನ್ನ ಇಟ್ಬಿಟ್ಟು ಇದನ್ನು ಮಡಚ್ತಾ ಇದ್ದೀನಿ. ಮಡ್ಚೋದು ಮೇನು, ಚೆನ್ನಾಗಿ ಮಡಚಬೇಕು, ಇಲ್ಲಾಂದರೆ ಮಧ್ಯದಲ್ಲಿ ಬಿಚ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತೆ. ಮತ್ತು ನೋಡಿ, ಈ ರೀತಿಯಾಗಿ ಸಿಂಪಲಾಗಿ ಜಾಸ್ತಿ ಟೈಮೇನು ಹಿಡಿಯೋದಿಲ್ಲ, ಬೇಗ ಬೇಗ ನಾವು ಈ ರೀತಿಯಾಗಿ ಮಾಡ್ಕೊಂಡು ಬರ್ಬೋದು. ನೋಡಿ, ಈ ರೀತಿ ದಾರ ಕೂಡ ಕಟ್ಬೋದು. ನೀವು ಬಾಳೆ ದಿಂಡಿನ ಒಂದು ದಾರ ಇರ್ತಾರೆ, ಅದನ್ನು ಕೂಡ ಕಟ್ ಕಟ್ಕೋಬೋದು. ನೋಡಿ, ಎಲ್ಲ ಮೀನು ನಾನು ಇದೇ ರೀತಿಯಾಗಿ ಮಾಡ್ಕೊಂಡ್ಬರ್ತೀನಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಮಾಡೋಕ್ಕೆ. ನೋಡಿ, ಈಗ ಮಾಡ್ಕೊಂಬಂದಿದ್ದೀನಿ, ಒಂದಿಷ್ಟಿದೆ. ಇದನ್ನು ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಒಂದು ಪರಿಮಳ ಇದೆಯಲ್ಲ, ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ನಾವು ಫ್ರೈ ಮಾಡುವಾಗ. ಬೇಕಾದರೆ ನೀವು ಒಂದ್ಸರಿ ಮಾಡಿ ನೋಡ್ಕೊಳ್ಳಿ. ನಿಮಗೆ ಮಾಡಿದ್ರಿ ಅಂದರೆ ಅದರ ಒಂದು ಪರಿಮಳ ಹೇಗಿತ್ತು ಅಂತ ನನಗೆ ತಿಳಿಸಿ. ನೋಡಿ, ನಾನು ಎರಡು ಪ್ಯಾನ್ ಇಟ್ಕೊಂಡಿದ್ದೀನಿ, ಯಾಕಂದರೆ ಇಲ್ಲಿ ಹತ್ತಿದ್ದಾವೆ, ಅದರಿಂದ ಎರಡು ಪ್ಯಾನ್ ಇಟ್ಕೊಂಡಿದ್ದೀನಿ. ಒಂದೇ ಪ್ಯಾನಲ್ಲಿ ಮಾಡಿದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂಥೇಳಿ ಎರಡು ಪ್ಯಾನಲ್ಲೂ ಒಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು ಮೀನಿಗೆ ಉಪಯೋಗಿಸುವಂಥದ್ದೇ. ದೋಸೆಗೆಲ್ಲ ಬೇರೆ ನಾನು ಬೀಡಿನ ಹಂಚು ಉಪಯೋಗಿಸ್ತೀನಿ. ಇದು ಫಸ್ಟ್ ದೋಸೆ ಹಾಕ್ತಿದ್ದೆ ನಾನು, ನಂತರ ಬೀಡು ತಂದಮೇಲೆ ಇದರಲ್ಲಿ ಜಸ್ಟ್ ನಾನ್ ವೆಜ್ಜು ಅಥವಾ ಬೇರೆ ಏನಾದರೂ ಫ್ರೈಗಳು ಮಾಡ್ಕೊಳ್ಳೋಕ್ಕೆ ನಾನು ಉಪಯೋಗಿಸ್ಕೊಳ್ತೀನಿ. ಅಂದರೆ ಈಗ ಚೂರಣ ಫ್ರೈ ಮಾಡುವಾಗ ಇದನ್ನೇ ಪ್ಯಾನ್ನ ಯೂಸ್ ಮಾಡ್ಕೊಳ್ತೀನಿ ನಾನು. ದೋಸೆ ಅಂದರೆ ದೋಸೆಗೆ ಮಾತ್ರ ಇಟ್ಟಿದ್ದೀನಿ. ನೋಡಿ, ಎರಡು ಪ್ಯಾನಿಗೂ ಸ್ವಲ್ಪ ಸ್ವಲ್ಪ ನಾನು ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು, ಇಲ್ಲ ನೀವು ನಿಮ್ಮ ಅಡುಗೆ ಎಣ್ಣೆನ ಹಾಕ್ಬಿಟ್ಟು ಇಲ್ಲಿ ಮಾಡಿರುವಂಥದ್ದು ನಾವು ಏನು ಫೋಲ್ಡ್ ಮಾಡಿದ್ವಲ್ಲ ಒಂದು ಅರಿಶಿನ ಎಲೆಯಲ್ಲಿ ಮೀನು, ಅದನ್ನು ಈಗ ನಾವು ಯಾವ ಕಡೆ ಫೋಲ್ಡ್ ಮಾಡಿರ್ತೀವೋ ಆ ಭಾಗ ಕೆಳಗಡೆ ಹೋಗಬೇಕು. ನೋಡಿ, ಈ ಫೋಲ್ಡ್ ಮಾಡಿರೋ ಭಾಗ ಇದೆಯಲ್ಲ, ಇದು ಕೆಳಗಡೆ ಹಾಕಬೇಕು. ನೋಡಿ, ಈ ರೀತಿಯಾಗಿಟ್ಟರೆ ನಾನು ಬಿಚ್ಕೊಳ್ಳೋದಿಲ್ಲ. ಸ್ವಲ್ಪ ಎಲೆ ಬೆಚ್ಚಗಾದ್ಮೇಲೆ ಅದು ನಾವು ಹೇಗೆ ನಾವು ಫೋಲ್ಡ್ ಮಾಡಿರ್ತೀವೋ ಅದೇ ರೀತಿಯಾಗಿ ಕುತ್ಕೊಂಡಿರುತ್ತೆ. ನೋಡಿ, ನಂತರ ಎರಡನೇ ಪ್ಯಾನಲ್ಲೂ ಕೂಡ ಇದೇ ರೀತಿಯಾಗಿ ನಾನು ಇಲ್ಲಿ ಇಡ್ತಾ ಇದ್ದೀನಿ. ಈ ಭಾಗ ಕೆಳಗಡೆ ಇರಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ನಡೆಯುತ್ತೆ, ಏನು ತೊಂದರೆ ಇಲ್ಲ, ಬಿಚ್ಕೊಳ್ಳೋದಿಲ್ಲ ಅದು. ನೀವು ಈ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ಅದು ಬಿಚ್ಕೊಳ್ಳೋದಿಲ್ಲ, ಹೇಗೆ ಇಟ್ಟಿರ್ತೀರೋ ಹಾಗೆ ಇರುತ್ತೆ. ನೋಡಿ, ಒಂದು ಪ್ಯಾನಲ್ಲಿ ಐದು ಇಟ್ಟಿದ್ದೀನಿ, ಮತ್ತೊಂದು ಪ್ಯಾನಲ್ಲಿ ಐದು ಇಡ್ತಾ ಇದ್ದೀನಿ. ಟೋಟಲ್ ಹತ್ತಿದ್ದಾವೆ.
ಇದನ್ನು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ನಾವು ಟರ್ನ್ ಮಾಡ್ತಾ ಇರಬೇಕು, ಅಂದರೆ ತಿರುವು ಹಾಕ್ತಾ ಇರಬೇಕು. ಇಟ್ಟು ಕೂಡಲೇ ನಾವು ಎಣ್ಣೆ ಹಾಕಬೇಕು ಅಂತಿಲ್ಲ, ಸ್ವಲ್ಪ ಹೊತ್ತಾದಮೇಲೆ ಒಂದು ಐದು ನಿಮಿಷ ಆದಮೇಲೆ ಸ್ವಲ್ಪ ಎಣ್ಣೆನ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಜಾಸ್ತಿ ಹಿಡಿಯೋದಿಲ್ಲ, ಸ್ವಲ್ಪನೇ. ಡೈರೆಕ್ಟಾಗಿ ನೀವು ಹಂಗೆ ಮೀನು ಫ್ರೈ ಮಾಡ್ತೀರಂದರೆ ಎಣ್ಣೆ ತುಂಬ ಬೇಕಾಗುತ್ತೆ, ಮತ್ತು ಅದು ಕ್ರಿಸ್ಪಿ ಆಗಬೇಕು ಅಂದರೆ ಇದು ಒಂಥರ ಯೂನಿಕ್ ಆಗಿರುತ್ತೆ ನಿಮಗೆ, ಒಂದು ಫ್ರೈ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಣ್ಣೆ ಹಾಕಿ ಮತ್ತೆ ಒಂದು ಐದು ನಿಮಿಷಕ್ಕೆ ಈ ರೀತಿ ತಿರುಗಿಸ್ತಾ ಇರಬೇಕು. ಅಂದರೆ ಪದೇ ಪದೇ ತಿರುಗಿಸ್ಬಾರ್ದು, ಎಲೆ ತುಂಬ ಚೆನ್ನಾಗಿ ಬಾಡಬೇಕು ಮತ್ತು ಒಳಗಡೆ ಇರುವಂಥ ಮೀನು ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ನೀವು ಒಂದೇ ಸರಿ ಹಾಕಿ ತಿರ್ಗಾ ಮರ್ಗಾ ನೀವು ಮಾಡ್ತಾಯಿದ್ರೆ ಚೆನ್ನಾಗಿ ಬೇಯೋದಿಲ್ಲ ಒಳಗಡೆ, ಮತ್ತು ಆ ಒಂದು ಟೇಸ್ಟ್ ಕೂಡ ಬರೋದಿಲ್ಲ. ಆದ್ದರಿಂದ ನಿಧಾನವಾಗಿ ಈ ರೀತಿ ತಿರುಗಿಸ್ತಾ ಇರಬೇಕು. ನೋಡಿ, ಈ ರೀತಿ ಎಲೆ ಕೂಡ ಕಲರ್ ಚೇಂಜ್ ಆಗ್ತಿದೆ. ನಮ್ಮ ಏನು ಅರಿಶಿನ ಎಲೆ ಇದೆ ಅಲ್ಲ, ಅದು ಒಂಥರ ಗೋಲ್ಡನ್ ಕಲರ್ ಬರಬೇಕು. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಫುಲ್ ಕಲರ್ ಚೇಂಜ್ ಆಗುತ್ತೆ. ನೋಡಿ, ಒಂದು ಸರಿ ತಿರುಗಿಸಾದ್ಮೇಲೆ ಮತ್ತೊಂದು ಐದು ನಿಮಿಷ ಬಿಟ್ಬಿಟ್ಟು ಮತ್ತೆ ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಇದನ್ನು ತಿರುಗಿಸ್ಬೇಕು. ಮತ್ತೇನು ಎಣ್ಣೆ ಅವಶ್ಯಕತೆ ಇರೋದಿಲ್ಲ ಇದಕ್ಕೆ, ಬೇಕಾದರೆ ನೀವು ಹಾಕ್ಕೋಬೋದು. ನೋಡಿ, ಒಂದು ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಕಲರ್ ಕೂಡ ಚೇಂಜ್ ಆಗಿದೆ. ಮತ್ತು ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಟೈಮ್ ಬಿಟ್ಟು ನಾನು ಇದನ್ನು ತಿರುಗಿಸ್ತಾ ಇದ್ದೆ. ನೋಡಿ, ಈಗ ಒಂದು ಹತ್ತು ನಿಮಿಷ ಆಗಿದೆ ಎಲ್ಲ ನಾವು ಹಾಕಿಬಿಟ್ಟು. ಈಗ ಸ್ವಲ್ಪ ಹೊತ್ತಾಗಿದೆ ನೋಡಿ, ಈಗ ಕರೆಕ್ಟಾಗಿ ಫ್ರೈ ಆಗಿ ಕೂಡ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ಗ್ಯಾಸ್ನ ಆಫ್ ಮಾಡ್ತಿದ್ದೀನಿ. ಕಲರ್ ನೋಡಿ ಯಾವ ಕಲರ್ ಆಗಿದೆ ಅಂತ. ಈ ಗ್ರೀನ್ ಇತ್ತಲ್ವ, ಈಗ ಈ ಗೋಲ್ಡನ್ ಗೋಲ್ಡನ್ ಕಲರ್ ಒಂಥರ ಬ್ರೌನ್ ಕಲರ್ ಕಾಣ್ತಾ ಇದೆ. ಈಗ ಈ ಎರಡನ್ನೂ ತೆಗೆದು ಒಂದೇ ಇದರಲ್ಲಿ ಹಾಕ್ತಾಯಿದ್ದೀನಿ. ನೀವು ಬೇರೆ ಪ್ಲೇಟಲ್ಲಿ ಕೂಡ ಹಾಕ್ಕೋಬೋದು. ಆದರೆ ನಾನೇನು ಮಾಡ್ತೀನಿ ಅಂದರೆ, ಈಗ ಒಂದೇ ಒಂದು ಪ್ಯಾನಲ್ಲಿ ಹಾಕಿಬಿಟ್ಟು ಈ ಉಳಿ ಮತ್ತೊಂದು ಖಾಲಿ ಪ್ಯಾನ್ ಇತ್ತಲ್ಲ ಅದರೊಳಗೆ ಅದ್ರ ಮೇಲೆ ನಾನು ದಬ ಹಾಕ್ತೀನಿ. ತುಂಬ ಚೆನ್ನಾಗಿ ಒಂಥರ ದಮ್ ಕಟ್ಸಂಗೆ ಕಟ್ಟುತ್ತೆ, ಪರಿಮಳ ಕೂಡ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ದಬ ಹಾಕ್ಬಿಡ್ತೀನಿ ನಾನು. ಜಾಸ್ತಿ ಇದ್ರಷ್ಟೇ, ಕಡಿಮೆ ಇದ್ದರೆ ಏನು ಈ ಥರ ದಬ ಹಾಕಲ್ಲ. ನೋಡಿ, ಈಗ ಫ್ರೈ ರೆಡಿಯಾಗಿದೆ. ಮತ್ತೊಂದು ಕಡೆ ಈಗ ಮೀನಿನ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಆ ವಿಡಿಯೋ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನೋಡಿ, ನಿಮಗೆ ಒಂದು ಮೀನು ಕೂಡ ನಾನು ತೆಗೆದು ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ತುಂಬ ಬಿಸಿಯಾಗಿದೆ. ಇದನ್ನು ಎಲೆಯಲ್ಲಿ ತೆಗೆದ್ಬಿಟ್ಟು ತಿಂತಾಯಿದ್ರೆ ಏನು ಪರಿಮಳ ಘಮ ಘಮ ಅಂತ ಇರುತ್ತೆ ಅರಶಿನ ಎಲೆದು ಮತ್ತು ಮೀನಿಂದು, ತುಂಬಾ ಚೆನ್ನಾಗಿರುತ್ತೆ. ನೀವು ತಿಂದಿದ್ದೀರಾ ಅಂದರೆ ಇದ್ರ ಟೇಸ್ಟ್ ಕೂಡ ನಿಮಗೆ ನಿಜವಾಗ್ಲೂ ಗೊತ್ತಿರುತ್ತೆ. ನೋಡಿ, ಒಳಗಡೆ ಮಸಾಲೆ ಕೂಡ ನೋಡಿ ಯಾವ ರೀತಿ ಇರುತ್ತೆ. ನೀವು ಮಸಾಲೆ ಕೂಡ ಇನ್ನು ಸ್ವಲ್ಪ ಹೆಚ್ಚಿಗೆ ಬೇಕಾದರೂ ಹಾಕ್ಕೋಬೋದು, ತೊಂದರೆ ಇಲ್ಲ. ಮತ್ತು ಮೀನು ಕೂಡ ಎಷ್ಟು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಮತ್ತು ನೋಡ್ತಾಯಿದ್ರೆ ನನಗೆ ಬಾಯಲ್ಲಿ ನೀರು ಬರ್ತಿದೆ. ಅಂದರೆ ಇದು ಮಾಡಿ ಎರಡು ಮೂರು ದಿನ ಆಯ್ತಾಗಲೇ, ಈಗ ವಿಡಿಯೋ ನಾನು ಎಡಿಟ್ ಮಾಡ್ತಾಯಿದ್ದೀನಿ. ಆದ್ದರಿಂದ ತುಂಬ ಚೆನ್ನಾಗಿ ಬಂದಿದೆ ನಿಜವಾಗ್ಲೂ. ಅಂದರೆ ನಾನು ಅಮ್ಮ ಮಾಡಿದ್ದು ಮತ್ತು ಊರಲ್ಲಿ ಅತ್ತೆಯವ್ರು ಮಾಡಿದ್ದೆಲ್ಲ ತಿಂದಿದ್ದೆ. ನಾನೇ ಖುದ್ದಾಗಿ ಫಸ್ಟ್ ಟೈಮ್ ಮಾಡ್ತಾ ಇರೋದಿಲ್ಲಿ. ತುಂಬ ಸರಿ ತಿಂದಿದ್ದೀನಿ ನಾನು. ಅಂದರೆ ಅಲ್ಲಿ ಹೋದಾಗ ಏನಾದ್ರು ಹೆಲ್ಪ್ ಮಾಡ್ತಿದ್ದೆ ಅಷ್ಟೇ ನಾನು ಮಾಡೋಕ್ಕೆ, ಎಲೆ ಒರೆಸ್ಕೊಡೋದು, ಈ ರೀತಿ ಮಸಾಲೆ ಹಚ್ಚೋದೆಲ್ಲ ಮಾಡ್ತಿದ್ದೆ. ಆದರೆ ಒಲೆ ಮೇಲೆ ನಿಂತ್ಕೊಂಡು ಫಸ್ಟ್ ಟೈಮ್ ನಾನು ನನ್ನ ಮನೇಲಿ ಮಾಡಿರುವಂಥದ್ದು. ನನಗೂ ಕೂಡ ಟೇಸ್ಟ್ ತುಂಬ ಇಷ್ಟ ಆಯಿತು. ಹಾಗೂ ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ಬಾಯ್.